ನಮಸ್ಕಾರ ರೀ. ಇವತ್ತು ಶ್ರೀಶೈಲ ಪಾದಯಾತ್ರೆ 8ನೇ ದಿವಸ. ಈಗ ಆಂಧ್ರ ಪ್ರದೇಶದಾಗ ಬಂದೆವು. ಆಂಧ್ರ ಪ್ರದೇಶ ಬುದೂರು ಊರ ಇನ್ನೊಂದು ಸ್ವಲ್ಪ ಐತಿ.
ಗ್ರಾಮ.
ಬುದೂರು ಗ್ರಾಮ ನೋಡ್ರಿ. ಮ್ಯಾಳ ಐತಿ, ಭಾಳ ಐತಿ. ಮುಂದೆ ಭಾಳ ಮಂದಿ ಹಿಡಿದಾರು, ಹಿಂದೂ ಅದಾರು.
ಕೋಟ್ಯಾನು ಕೋಟಿ ಮಂದಿ.
ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಮಂದಿ ಬರೈತಿ. ಲೇಡೀಸು ಅಷ್ಟೇ ಅದಾರು, ಜೆಂಟ್ಸು ಅಷ್ಟೇ ಅದಾರು.
ಅಷ್ಟದರು.
ಮತ್ತು ನಮ್ಮ ಕಡೆ ನೋಡ್ರಿ ಅಷ್ಟು ಹೆಂಗೈತೆ ನಮ್ಮ ಎಲ್ಲ ಮರಾಠಿ, ಕನ್ನಡ ಎಲ್ಲ ಮಂದಿ ಭಾಳ ಐತ್ರಿ.
ವಯಸ್ಸಾದವರು ಅಷ್ಟದರು.
ಮಂದಿ ನೋಡ್ರಿ ಎಷ್ಟು ಬರೈತಿ. ನಮ್ಮ ಕಡೆ ನೀರ ಊಟ ಭಾಳ ಭಾಳ ಕೊಡ್ತಾರಂತ ನಮ್ಮ ಕಡೆ ಮಂದಿ ಒಂದು ಸೊಕ್ಕೆ ಬಂದಂಗೆ ಐತ್ರಿ. ಇಲ್ಲಿ ತಗೋದ ತಿನ್ನೋದಿಲ್ಲ ಬಿಡೋದಿಲ್ಲ, ಮುಂದೆ ಬಿಡೋದ, ಅಲ್ಲೇ ತಗೋದ ಮತ್ತು ಮುಂದೆ ಇಡೋದ, ತಿನ್ನಂಗಿಲ್ಲ ಬಿಡಂಗಿಲ್ಲ. ಒಂದು ತುತ್ತು ತಗೋತಾರು, ವೇಸ್ಟ್ ಮಾಡಿ ಹೋಗ್ತಾರು. ಇಲ್ಲಿ ಮುಂದೆ ಬಂದು ಆ ಪ್ಲೇಸ್ ತಾನಾಗ ಗೊತ್ತಾಗೈತಿ. ಎಲ್ಲ ನೀರು ತಗೋಬೇಕಾರ ಕೊಂಡ ತಗೋಬೇಕು. ಇದು ನೋಡ್ರಿ 2 ರೂಪಾಯಿ ಪ್ಯಾಕೆಟ್ ನೋಡ್ರಿ, ಅದು ಎಷ್ಟು ನೀರು ಕೊಡ್ತಾರೋ ಅಷ್ಟೇ. ಎಲ್ಲ ಕೊಂಡ ತಗೋದಾಗ ಅಂತಲೇ ತಾನೇ ಬುದ್ಧಿ ಬರ್ತೈತಿ. ಹುಡುಗರು ಮಂದಿ ಬರೈತ್ರಿ ಭಾಳ. ಹಾದಿ ನೋಡ್ರಿ ಹಂಗೆ ಹೊಲ್ದಾಗ ಹೊಲ್ದಾಗ ಹಾದಿ ಕೊಡ, ಎಲ್ಲ ಹೊಲ್ದಾಗ ಹಾದಿ ಮಾಡಿದಾರು. ನಮ್ಮ ಕಡೆ ಹೋದ್ರೆ ಹೊಲ್ದಾಗ ಹಾಯ್ಬೇಡ, ಬಾಂದ್ ಕಡೆ ಹಾಯ್ತ ಹೇಳ್ತಾರು.
ಬಿಟ್ಟಿರ್ತಾರೆ.
ಇಲ್ಲಿ ನಡು ಹಾದ್ಯಾಗ ಹಾದ್ಯಾಗ ನಡು ಹೊಲ್ದಾಗ ಹಾದಿ ಮಾಡಿ ಕೊಟ್ಟಾರು ರೂಟ್ರದ ಹಾಕಿ. ನೋಡ್ರಿ ಮ್ಯಾಳ ಬಿಸಿಲು ಭಾಳ ಐತಿ, ಕಣ್ ಕುಕ್ಕತ್ತವು ಮ್ಯಾಗ ಮ್ಯಾಗ ತೋರ್ಸಕ. ಅದಕ್ಕೂ ನೋಡ್ರಿ ಭಾಳ ಊಟ ಮ್ಯಾಗ ಸಕ್ತಾನ ಮಾಡಬಾರ್ದು.
ನೀರ
ಊಟ ಯಾವಾಗ ಬರ್ತೈತಿ ಯಾವಾಗ ಹೋಗೈತಿ ಅನ್ನ ಏನು ಹೇಳಕ್ ಬರಂಗಿಲ್ಲ. ದೇವ್ರ ಹೆಂಗೆ ಕೊಟ್ಟು ನೋಡ್ತಾ ಕಸ್ಕೊಂಡು ನೋಡ್ತಾ.
ನೀರು
ನೋಡ್ರಿ ಎಲ್ಲ ಮ್ಯಾಗ ಬರೈತ್ರಿ.
ನೀರು ಮಿತವಾಗಿ ಬಳಸಬೇಕು. ಈಗ ಒಂದೊಂದು ನೀರಿಗೆ ದುಡ್ಡು ಕೊಡಬೇಕು.
ನೀರು ಭಾಳ ವೇಸ್ಟ್ ಮಾಡಬಾರ್ದು. ನಮ್ಮ ಕಡೆ ಇದಾವು, ನಮ್ಮ ಕಡೆ ಒಂದೊಂದು ಕಡೆ ಇರ್ತಾವೆ, ಒಂದೊಂದು ಕಡೆ ಎಲ್ಲ ವೇಸ್ಟು ಭಾಳ ಮಾಡಬಾರ್ದು. ಇಲ್ಲಿ ಆ ಒಬ್ಬ ಅಣ್ಣ ಬಗ್ಗೆ ಪರಿಚಯ ಮಾಡ್ಕೊಡ್ತಾನೆ ಈಗ. ಅಣ್ಣ ಯಾವ ಊರು ಕೇಳ್ರಿ? ಯಾವ ಊರೇನ? ಯಾವ್ದ್ರಿ?
ಕುಳಲಿ.
ಕುಳಲಿ. ಅಣ್ಣ ನೋಡ್ರಿ ಕುಳಲಿ ಆತ. ಟೋಪಿ ತೆಗೀರಿ ಸ್ವಲ್ಪ ಮಾತಾಡ್ರಿ. ಎಷ್ಟು ವರ್ಷ ಬರತ್ತಾರ ನೀವು?
ಏನಪ್ಪ?
ಇದ ಫಸ್ಟ್ ಟೈಮ್ ಬರತ್ತಾರ ನೋಡ್ರಿ. ಇವರು ನಮ್ಮ ಕೆಟಗರಿ ಸೇರಿದವರು. ನಾವು ಫಸ್ಟ್ ಟೈಮ, ಅವರು ಫಸ್ಟ್ ಟೈಮ. ಹೆಂಗಿತ್ರ ಜರ್ನಿ? ಕೈಕಾಲು ನೋವ, ಊಟ ಅದು ಹೆಂಗೆ ಹೆಂಗೈತಿ ವ್ಯವಸ್ಥೆ?
ಎಲ್ಲ ಥರ ಚಲೋ.
ಎಲ್ಲ ಥರ ಚಲೋ ಇತ್ತಾರೆ. ಕೈಕಾಲು ನೋವು ಏನಾಗಿಲ್ಲ ಅಂತ ಅಣ್ಣಾಗ. ಎಷ್ಟು ದಿನ ಆತ್ರ ನೀವು ಮನೆ ಬಿಟ್ಟು?
ಆಯ್ತು, ಬೆಸ್ತ ಮಾಡಿ.
ನಮ್ಕ ಒಂದು ದಿನ ಲೇಟ್ ಮಾಡಿಬಿಟ್ಟಾರ. ಇವತ್ತು ಅವ್ರದ್ದು 7ನೇ ದಿನ. ಅದಕ್ಕೆ ಲೇಟ್ ಮಾಡಿಬಿಟ್ಟಾರ ಅಣ್ಣ. ಭೀ ಅಣ್ಣ ಹೊಂಟ ಚಲೋ ಹೊಂಟಿದಾರು, ಮುಂದೆ ಹೊಂಟಿದಾರು. ನಾಳೆ ಐತಿ ಇಲ್ಲಿ ಹಿಂದೆ ಅನ್ನ ಬರ್ತಾರೆ, ಹಿಂದೆ ಅನ್ನ ಭೀ ತೋರ್ಸೋಣ. ಅವ್ರದ್ದು ಯಾವ ಊರು ಕೇಳೋಣ. ಯಾವ ಊರೇನ? ಯಾವ್ದ್ರಿ?
ಚಿತ್ರಗಡನ.
ಚಿಪ್ಪೆಕಟ್ಟೆ ನೋಡ್ರಿ.
ಹಾಂ, ರಾಮದುರ್ಗ.
ಅಣ್ಣ ರಾಮದುರ್ಗದಿಂದ ಬಂದಾರು, ಚಿಪ್ಪೆಕಟ್ಟೆ ಆತ. ನಿಮ್ಮ ಹೆಸರೇನ?
ಮುತ್ತೂರು.
ಅಣ್ಣನ ಹೆಸರ ಮುತ್ತು ಆತ. ನಿಮ್ಮದ್ರಿ?
ಗೋಪಾಲ್.
ಗೋಪಾಲ್ ಅಂತಾರೆ. ಎಷ್ಟು ಮಂದಿ ಬಂದಿರ ನೀವು?
ನಾವು 40 ಮಂದಿ ಬಂದೀವಿ.
40 ಮಂದಿ ರೀ.
ಹ್ಞೂ.
ಎಷ್ಟು ಯಾವಾಗಿಂದ ಬಂದಿರಿ ನೀವು? ಯಾವಾಗ ಬಿಟ್ಟಿರಿ ನಿಮ್ಮ ಮನೆ?
ಈಗ 6 ದಿನ ಆತ್ರಿ ಬಿಟ್ಟು.
ಇವತ್ತಿನ ಅನ್ನಗೋದು 6 ದಿನ ಆಗ್ತದೆ ರೀ. ಅಲ್ಲಿ ಊಟದ ವ್ಯವಸ್ಥೆ ಇಲ್ಲಿ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಕ್ಕೆ ಏನು ಏನು ಸಮ ಐತಿ, ಏನು ಚೇಂಜ್ ಐತೆನ?
ಎಲ್ಲ ಬರೋಬ್ಬರ ಐತ್ರಿ. ಇಲ್ಲಿ ಅಲ್ಲಿ ಹೋಗಿ ಗೊತ್ತ್ರಿ, ನಾ ಇಲ್ಲಿ ಬಂದಿದ್ದು ಪಕ್ಕ ಇದು ಸ್ವಲ್ಪ ಫಸ್ಟ್ ಟೈಮ್ ಹೊಂಟೀವಿ.
ಇವರು ಫಸ್ಟ್ ಟೈಮ್ ಬಂದರು.
ಅಲ್ಲಿ ಊಟದ ಭಾಳ ಐತ್ರಿ ಕರ್ನಾಟಕ.
ಆ ಕರ್ನಾಟಕ ಇಲ್ಲಿ ಊಟಕ್ಕೆ ಏನು ವ್ಯತ್ಯಾಸ ಐತೆ? ಊಟ, ನೀರ ವ್ಯವಸ್ಥೆ ಅದ.
ಇಲ್ಲಿದ ಆಗಿ ಬರಲ್ರಿ ನಮಗದ.
ಇಲ್ಲಿದ್ ಏನು ಏನು ಹೇಳ್ಬೇಕನ್ನ, ಇಲ್ಲಿ ನೀರದ ಕಹಿ ಬರ್ತಾವ ಒಂದು ಸ್ವಲ್ಪ.
ಸಪ್ ಬರ್ತಾವ್ರಿ.
ಸಪ್ಪು ಬರ್ತಾವು. ನಮ್ಮ ಕಡೆನೇ ಸ್ವಲ್ಪ ಬೆಲ್ಚ ಬರ್ತಾವು. ಮತ್ತು ಇಲ್ಲಿ ನಮ್ಮ ಕಡೆ ಹಂಗೆ ವ್ಯವಸ್ಥೆ ಆಗಲ್ಲ. ನಮ್ಮ ಕಡೆ ಹೆಂಗೆ ಇರ್ತೈತ್ರಿ, ಅಲ್ಲೇ 100 ಮೀಟ್ರ್ ಹೋದ್ಕಲೆ ಚಾ, 100 ಮೀಟ್ರ್ ಹೋದ್ಕಲೆ ನಾಷ್ಟ.
100 ಕಿಲೋಮೀಟರ್ ಮರ ಅರ್ಧ ಕಿಲೋಮೀಟರ್.
ಮೀಟ್ರ್ ಅಟ್ಟ 100 ಮೀಟ್ರ್ ಹೋಗಕ್ಕೆ ಎಲ್ಲ ವ್ಯವಸ್ಥೆ ಇರ್ತೈತ್ರಿ.
ಅರ್ಧ ನೋಡ್ರಿ.
ಇಲ್ಲಿ ಹಂಗಿಲ್ಲ ರೀ, 5-6 ಕಿಲೋಮೀಟ್ರ್ ತನಕ ಯಾರು ಹಿಂಗೆ ಕೇಳಂಗಿಲ್ಲ. ಅಷ್ಟು ವ್ಯವಸ್ಥೆ ಮಾಡಲ್ಲ. ನಮ್ಮ ಕಡೆ ನೀರು ಹೆಂಗೆ 10 ಮೀಟ್ರ್ ಒಂದು ಗಾಡಿ ಇಟ್ಕೊಂಡು ಕೂತಿರ್ತಾರೆ ಬಾಟ್ಲಿ.
ನಮ್ಮ ಪರ್ಸನಲ್ ವ್ಯವಸ್ಥೆ ಕಡಿಮೆ.
ಅಲ್ಲಿ ಹಣ್ಣು ಹಂಪಲ ಭಾಳ ಐತ್ರಿ.
ಎಟ್ಟು ಬೇಕಾದ್ರೆ ಬಾಟ್ಲಿ ತೊಗೋದು. ಇಲ್ಲಿ ಹಂಗಿಲ್ಲ, 2 ರೂಪಾಯಿ ಕೊಟ್ಟರೆ ತೊಗೋದು. 2 ರೂಪಾಯಿಗೆ ಒಂದು 100 ml ನೀರು ಕೊಡ್ತಾರೆ. ಅಷ್ಟು ನೋಡ್ರಿ. ಈ ಅನ್ನಗಳು ಇದಾವ ಪೈಲ ವರ್ಷ ಬರೋದಲ್ರಿ ನೀವು?
ನಾವು ಇದ ಪೈಲ ವರ್ಷ ರೀ.
ಅನ್ನಗಳು ಇವರ ಪೈಲ ವರ್ಷ. ಇದು ಅಡ್ಡ ಬಿದ್ದ ಹಾದಿ ಐತ್ರಿ, ಅಡ್ಡ ಬಿದ್ದು ಹೊಂಟಿದ್ವು ಹಾದಿ ಹೊಲ್ದಾಯಿಂದ. ಇದು ಶಾರ್ಟ್ ಐತಿ. ಇಲ್ಲಿಕ ರಸ್ತೆ ಹಿಡ್ದು ಹೋಗ್ಬೇಕಾರ ಭಾಳ ದೂರ ಐತದ. ಹಿಂಗೆ ಮಂತ್ರಾಲಯ ಹಿಂದೆ ಐತಿ. ಒಂದು ಸ್ವಲ್ಪ ಮಂತ್ರಾಲಯಕ್ಕೆ ಹೋಗೋಣ ಅಂದರು, ದೂರ ಐತೆ ಅಂತ ನಾವು ಬ್ಯಾಡ ಅಂದು, ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗ ಬರಕ್ಕೆ ಬರ್ತೈತೆ ಅಂದು. ಈಗ ನಡ್ಕೋತ ಹೊಂಟೇವೆ, ನಡ್ಕೋತ ಹೊಂಟೇವು ಅಡ್ಡ ಬಿದ್ದ. ನೀವು ಏನು ಹೇಳ್ಬೇಕಂದ್ರೆ, ಇದು ವಿಡಿಯೋ ಅಣ್ಣ ತನ್ಮಾಗ ಯಾವಾಗ ಸೊಕ್ಕ ಮಾಡೋ ಸೊಕ್ಕಿ ಬರ್ಬಾರ್ದು ನೋಡ್ರಿ. ಅಲ್ಲಿ ನಮ್ಮದೇ ಬ್ಯಾರೆದವ್ರು ಹೇಳ ನಮ್ಮದೇ ಹೇಳ್ತಾವು. ಅಲ್ಲೇ ಒಂದೊಂದು ಸ್ವಲ್ಪ ತಗೋದ, ಲಾಸ್ಟ್ ಒಂದು ಸ್ವಲ್ಪ ಹೊತ್ತು ಮೊದ್ಲು ಒಯ್ಯೋದ. ಎಲ್ಲರೂ ಕರೀತಾರೆ, ಯಾರು ಬೇಡ ಬಿಡಂಗಿಲ್ಲ. ಎಲ್ಲ ಕೊಡ್ತಾರತ್ತ ಎತ್ ಬೇಕಂತ ವೇಸ್ಟ್ ಮಾಡೋದಿಲ್ಲ. ನಾವೇ ನೀರು ಬಾಟ್ಲಿ ಬಿಸಿ ಆತ ಒಂದೊಂದು ಟೈಮ್ದಾಗ ಒಗ್ದೇವ್ರಿ. ಇಲ್ಲಿ ಬಿಸಿ ನೀರು ಇರಲಿ, ಸುಡೋ ನೀರು ಇದ್ರೆ ಭೀ ಅವನ್ನ ಕುಡಿಬೇಕು, ಅವನ್ನ ಎಲ್ಲಕ್ಕೂ ಯೂಸ್ ಮಾಡ್ಕೋಬೇಕು. ಅಲ್ಲಿ ಯೂಸ್ ಮಾಡಕ್ಕೆ ಬಿಸ್ಲಿ ವೇಸ್ಟೇಜ್ ಯೂಸ್ ಮಾಡೋಕ್ಕೆಲ್ಲ ಬಿಸ್ಲೇರಿ ತೊಗೊಂಡೆವು. ಇಲ್ಲಿ ಹಂಗಿಲ್ಲ. ಎಲ್ಲಿ ಟಾಕಿ ಇಡ್ತಾರೋ ಅಲ್ಲಿ ಅಲ್ಲಿ ಟಾಕಿ ಇಡ್ತಾರೆ ನೋಡೋದ, ಇಲ್ಲಿ ಟಾಕಿ ಇಡ್ತಾರೆ ನೋಡೋದ, ಇದನ್ನ ಮಾಡ್ತೇವೆ. ಅದಕ್ಕೆ ಅನ್ನೋದ ದೇವ್ರನ್ನ ಕೊಟ್ಟು ಕೊಟ್ಟು ನೋಡ್ತಾ, ಇಸ್ಕೊಂಡು ನೋಡ್ತಾ. ಅಣ್ಣನಾಗ ಯಾವಾಗ ಸೊಕ್ಕನ್ ಬರ್ಬಾರ್ದು ರೀ. ನಮಸ್ಕಾರ ರೀ, ನೆಕ್ಸ್ಟ್ ಸಿಗೋಣ.